ಪಡುವಳ್ಳಿ ಪಾಂಡವರು ಮತ್ತು ಧರ್ಮಸೆರೆ ರಿಲೀಸ್ ಆಯಿತು. ರಿಲೀಸ್ ಆಗೋ ಅಷ್ಟೊತ್ತಿಗೆ ಪಡುವಳ್ಳಿ ಪಾಂಡವ್ರಿಗೆ ಬಿ ತಿಮ್ಮಣ್ಣ ಅಂತ ಕಬ್ಬನ್ಪೇಟೆಯವರು, ಅವರು ಫೈನಾನ್ಸ್ ಮಾಡಿದ್ರು ಆ ಪಿಕ್ಚರ್ಗೆ ದುಡ್ಡು. ಅದು puttanna kanagal ಅವ್ರದ್ದು ಓನ್ ಬ್ಯಾನರ್ ಕಣಗಲ್ ಕ್ರಿಯೇಷನ್ಸ್ ಅಂತ ಅಲ್ಲಿ ಮಾಡಿದ್ದು. ಅದಕ್ಕೆ ದುಡ್ಡನ್ನು ಇವ್ರು ಕೊಟ್ಟಿದ್ರು, ಯಾರು, ಬಿ ತಿಮ್ಮಣ್ಣವರು. ಸೊ ಆ ಸಿನಿಮಾ ಚೆನ್ನಾಗೋಯ್ತು, ತುಂಬ ಚೆನ್ನಾಗೋಯ್ತು, ಒಳ್ಳೆ ದುಡ್ಡು ಬಂತು, ಪ್ರಾಫಿಟ್ ಆಯಿತು ಚೆನ್ನಾಗೆ. ಅವ್ರಿಗೂ ಒಳ್ಳೆ ಇಂಟ್ರೆಸ್ಟ್ ಸಮೇತ ದುಡ್ಡು ಬಂತಲ್ಲ. ಸೊ ಹಂಗಾಗಿ ಅವರು ಸಿನಿಮಾ ಮಾಡೋಣ ಅಂತ ನಮ್ಮ ಡೈರೆಕ್ಟ್ರಿಗೆ ಇದು ಮಾಡಿದ್ರು, ಪ್ರಪೋಸ್ ಮಾಡಿದ್ರು ಅವ್ರು ಸಿನಿಮಾ ಮಾಡೋಣ ಅಂತ. ಸೊ ಸಿನಿಮಾ ಆಮೇಲೆ ಅವ್ರ ದುಡ್ಡು ಗಿಡ್ಡಲ್ಲಿ ನೀವು ಮೊದಲೇ ಹೇಳ್ಬಿಡೋರು ಅವ್ರು, ದುಡ್ಡು ಎಷ್ಟಾರು ಖರ್ಚಾಗಲಿ ನೀವು ಯೋಚನೆ ಮಾಡಬೇಡಿ, ಒಳ್ಳೆ ಸಿನಿಮಾ ಮಾಡಿ ಅಂತ. ಸೊ ಹಾಗಾಗಿ ಅವ್ರಿಗೋಸ್ಕರ ರಂಗನಾಯಕಿ ಪ್ರಾರಂಭ ಪ್ಲಾನ್ ಮಾಡಿದ್ದು. ರಂಗನಾಯಕಿ ಅದು ಅಶ್ವತ್ಥ ಅಂತ ಒಬ್ರು ರೈಟರ್ ಇದ್ರಲ್ಲ, ಕಾದಂಬರಿಕಾರರು, ಅವ್ರ ಕಾದಂಬರಿ, ಆ ಕಾದಂಬರಿ ಇಟ್ಕೊಂಡು ಬೇಸ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿದ್ವಿ. ಅದು ಇನ್ಫ್ಯಾಕ್ಟ್ ನಾನೇ ಮೈಸೂರಿಗೆ ಹೋಗಿದ್ದು ಅವ್ರಿಗೆ, ಅವ್ರ ಹತ್ರ ಮಾತಾಡ್ಕೊಂಡು ಒಂದು ಪುಸ್ತಕ ಮೊದಲೇ ಇತ್ತು ನಮ್ಮ ಹತ್ರ, ಬಟ್ ಒಂದೇನೋ ಒಂದು ಫಾರ್ಮಲ್ ಆಗಿ ಅವ್ರಿಗೊಂದು ದುಡ್ಡು ಕೊಟ್ಟು ಚೆಕ್ ಕೊಡ್ಬೇಕಲ್ಲ, ಮೈಸೂರು ಮನೇಲಿ ಹೋಗಿ ಅವ್ರಿಗೆ ಕೊಟ್ಟು ತೊಗೊಂಬಂದ್ವಿ. ಆಮೇಲೆ ಅದ್ರ ಡಿಸ್ಕಷನ್ ಎಲ್ಲ ಮಾಡಿದ್ವಿ. ಅದನ್ನು ಇಲ್ಲೇ ವುಡ್ಲ್ಯಾಂಡ್ಸಲ್ಲಿ ಮೈನ್ ಡಿಸ್ಕಷನ್ ಮಾಡಿದ್ವಿ. ವುಡ್ಲ್ಯಾಂಡ್ಸ್ ಹೋಟ್ಲ್ ಇದೆಯಲ್ಲ ಅಲ್ಲಿ ಮಾಡಿದ್ವಿ. ಆಮೇಲೆ ಒಂದಷ್ಟು ದಿವಸ ಅಶೋಕ ಹೋಟ್ಲಲ್ಲೂ ಸ್ಟೋರಿ ಡಿಸ್ಕಷನ್ ಮಾಡಿದ್ವಿ ನಾವು. ಯೋಗಣ್ಣ ಡೈರೆಕ್ಟ್ರು, ನಾನಿರ್ತಿದ್ದೆ. ಅಷ್ಟೊತ್ತಿಗೆ ದತ್ತು ಬಿಟ್ಬಿಟ್ರು ಆ ಸಿನಿಮಾಗೆ. ಆರ್ತಿ ಬ್ರದರ್ ಏನು ಕೆಲಸ ಮಾಡ್ತಿದ್ರು ಬಿಟ್ಟರು. ನಾನು ಅಸೋಸಿಯೇಟ್ ಡೈರೆಕ್ಟ್ರಾಗಿ ಪ್ರಮೋಟ್ ಆದೆ. ಆವಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ, ಅಸೋಸಿಯೇಟ್ ಆಗಿ, ಅಂದರೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿದ್ದೆ, ಪಡುವಳ್ಳಿ ಪಾಂಡವರು, ಧರ್ಮಸೆರೆ ಎಲ್ಲ.
ಫಸ್ಟ್ ಟೈಮ್.
ಬಟ್ ಅಸೋಸಿಯೇಟ್ ಅಂತ ಅವ್ರು ಇಲ್ಲಲ್ಲ ಈಗ, ಅವ್ರ ಜಾಗಕ್ಕೆ ನೆಕ್ಸ್ಟು ನಾನು ಅಂತ ಆಯ್ತು. ಸೊ ಫುಲ್ ಡಿಸ್ಕಷನ್ ಎಲ್ಲ ಮಾಡಿ ರೆಡಿ ಮಾಡಿದ್ವಿ. ದೊಡ್ಡದು ಪಿಕ್ಚರ್, ಅದು ಕ್ಯಾನ್ವಾಸೇ ತುಂಬ ದೊಡ್ಡದು. ಸೊ ಆ ಸಿನಿಮಾನ ಇವ್ರಿಗೆ ಡೈರೆಕ್ಟ್ರಿಗೆ ಏನು ಆಸೆ ಇತ್ತು, ಇಡೀ ಈ ನಾಟಕ ರಂಗ ಏನು ಬೆಳೆದು ಬಂದಿತ್ತು ಸಿನಿಮಾಗಿಂತ ಮುಂಚೆ, ಸಿನಿಮಾ ಬರೋಕ್ಕೆ ಮುಂಚೆ ಆ ವೈಭವನ ತೋರಿಸ್ಬೇಕು, ಅದನ್ನು ಅವ್ರ ಲೈಫ್ ಹೆಂಗಿರುತ್ತೆ, ಏನು ಕಷ್ಟ ಇರುತ್ತೆ, ಅದನ್ನು ಮೇಜರಾಗಿ ಇಟ್ಕೊಂಡು ಶುರು ಮಾಡ್ಕೊಂಡಿದ್ದು. ಸೊ ಆಮೇಲೆ ಅದನ್ನು ಅವ್ರಿಗೆ ಹೇಳಿದ್ವಿ ಪ್ರೊಡ್ಯೂಸರ್ಗೆ, ಈ ಥರ ದೊಡ್ಡ ಕ್ಯಾನ್ವಾಸ್ ಆಗುತ್ತೆ, ತುಂಬ ಜನ ಆರ್ಟಿಸ್ಟ್ ಇರ್ತಾರೆ, ಎಲ್ಲ ಸೆಟ್ಗಳು ಹಾಕ್ಬೇಕಾಗತ್ತೆ, ಹಾಕೊಂಡು ಮಾಡೋದಾದ್ರೆ ಅದನ್ನ ಮಾಡೋಣ ಅಂತ ಒಂದು ಆಪ್ಷನ್ನು ಕೊಟ್ಟರು. ಅವಾಗ 60 ಲಕ್ಷ ಅಂತನೋ ಏನೋ ಅನ್ಕೊಂಡಿದ್ವಿ ಆ ಕಾಲಕ್ಕೆ. 6 ಶೆಡ್ಯೂಲಲ್ಲಿ ಶೂಟಿಂಗ್ ಮಾಡೋದು, 60 ಲಕ್ಷ ಎಲ್ಲ ಸೆಟ್ಗಳಾಕೆ ಮಾಡಬೇಕು ಅಂತಿತ್ತು, ಇಂಟೀರಿಯರ್ ಎಲ್ಲನೂ ಅದೇ ಥರ ಎಲ್ಲನೂ ಸೆಟ್ ಹಾಕಿದ್ರು. ಮದ್ರಾಸಿಂದ ಬಂದಿದ್ರು ಶೇಖರ್ ಅಂತ ಆರ್ಟ್ ಡೈರೆಕ್ಟ್ರು, ಶೇಖರ್ ಅನ್ನೋರು ತಮಿಳ್ ಸಿನಿಮಾಗಳೆಲ್ಲ ಮಾಡೋರು ಮೊದಲೆಲ್ಲ, ಅವ್ರು ಬಂದಿದ್ರು. ಎಲ್ಲ ಸೆಟ್ಟುಗಳು ಹಳೆ ರಂಗನಾಯಕಿ ಇದು ನಾಟಕದ ಮನೆ, ಆಮೇಲೆ ನಾಟಕದ set, theatre, theatre interior, theatre exterior. In fact ಅದು ಥಿಯೇಟ್ರು ಸ್ಟೇಜ್ ಏನಿದೆಯಲ್ಲ, ಸ್ಟೇಜ್ನ ಫ್ಲೋರ್ ಒಳಗಡೆ ಹಾಕಿದ್ವಿ. ಕಂಠೀರವ ಸ್ಟುಡಿಯೋದಲ್ಲಿ ಫ್ಲೋರ್ ಒಳಗಡೆ.
ಬೆಂಗಳೂರಲ್ಲಿ ಅದು?
ಹೌದು, ಬೆಂಗಳೂರಲ್ಲಾಗಿದೆ, ಕಂಪ್ಲೀಟ್ ಬೆಂಗಳೂರು. ಔಟ್ಡೋರ್ ಬಿಟ್ಟು, ಸಾಂಗ್ಸ್ ಔಟ್ಡೋರ್ ಬಿಟ್ಟು ಬೆಂಗಳೂರಲ್ಲಾಯ್ತು. ಸೊ ಫುಲ್ ಸೆಟ್ ಹಾಕಿದ್ವಿ, ಒಳಗಡೆ ಸೆಟ್ಟು, ನಾಟಕ ಏನು ಸ್ಟೇಜ್ ಇರುತ್ತೆ ಅದು, ಅದ್ರ ಮುಂದೆ ಒಂದು 8-10 ರೋ ಆಗೋಷ್ಟು ಚೇರ್ಗಳು ಹಾಕಿದ್ವಿ ಅಷ್ಟೇ. ಈ ಕ್ಲೋಸಪ್ ಗೀಸಪ್ ಬಂದರೆ ಸಜೆಷನ್ ತಗೊಂಡ್ರೆ ಬರಲಿ ಅಂತ. ಉಳಿದಿದ್ದು ಇಡೀ ನಾಟಕದ ಥಿಯೇಟ್ರ್ ಏನು ಬರುತ್ತೆ ಅದನ್ನ ಅಲ್ಲಿ ಆ ಕಡೆ ಈ ಪ್ರಸಾದ್ ಲ್ಯಾಬ್ ಬಂದಿತ್ತಲ್ಲ, ಪ್ರಸಾದ್ ಸ್ಟುಡಿಯೋ ಬಂದಿತ್ತಲ್ಲ, ರೆಕಾರ್ಡಿಂಗ್ ಸ್ಟುಡಿಯೋ, ಅಲ್ಲಿ ಅದ್ರ ಪಕ್ಕದಲ್ಲಿ ಆ ಥಿಯೇಟ್ರನ್ನ ಫುಲ್ ಸೆಟ್ ಹಾಕಿದ್ವಿ. ಥಿಯೇಟ್ರ್ ಹಾಕಿ ಅಲ್ಲೊಂದು ಮನೆಗಳು ಸೆಟ್ ಹಾಕಿ, ಅಲ್ಲೊಂದು ಬ್ರಿಡ್ಜ್ ಥರ ಹಾಕಿ, ಅದು ಫುಲ್ ಸೆಟ್ ಹಾಕಿ ಅಲ್ಲಿ ಪರ್ಮನೆಂಟ್ ಆಗತ್ತಿತ್ತು ಆ ಸಿನಿಮಾ ಶೂಟಿಂಗ್ ಮುಗಿಯೋ ತನಕನೂ. ಯಾಕೆಂದರೆ ಔಟ್ಡೋರ್ ಆಗಿರೋದ್ರಿಂದ ಅವ್ರಿಗೇನು ತೊಂದರೆ ಇರಲಿಲ್ಲ ಕಂಠೀರವದವ್ರಿಗೆ. ಫ್ಲೋರ್ ಒಳಗಡೆ ಆದರೆ ಅವ್ರಿಗೆ ಕಷ್ಟ ಆಗ್ತಿತ್ತು ಬೇರೆ ಸಿನಿಮಾ ಕೊಡೋಕ್ಕೆ. ಫುಲ್ ಇತ್ತದು. ಆಮೇಲೆ ಅದನ್ನು ರೆಗ್ಯುಲರ್ ಥಿಯೇಟ್ರ್ ಥರನೇ ಮಾಡಿ ಅದ್ರ ಮುಂದೆ ಎಲ್ಲ ಅಂಗಡಿಗಳು, ಈ ನಾಟಕ ಥಿಯೇಟ್ರು, ಸಿನಿಮಾ ಟೆಂಟ್ಗಳ ಮುಂದೆ ಏನಿರ್ತಿತ್ತಲ್ಲ ಟೀ ಕಾಫಿ ಅಂಗಡಿಗಳು, ಆ ಥರದ್ದೆಲ್ಲ ಇರ್ತಿತ್ತು ಅಲ್ಲಿ. ಅದನ್ನೆಲ್ಲ ರೆಡಿ ಮಾಡಿ ಅಲ್ಲಿ ಶೂಟ್ ಮಾಡಿದ್ದದು. ಆಮೇಲೆ ತುಂಬ ಜನ, ಅದು ಆ್ಯಕ್ಚುಲಿ rajanand ಅವ್ರು ಏನು ಪಾರ್ಟ್ ಮಾಡಿದರೆ ಅದು ಉದಯ್ ಕುಮಾರ್ ಮಾಡಬೇಕಿತ್ತು. ಉದಯ್ ಕುಮಾರ್ ಅವ್ರು ಬಂದರು. ಆವಾಗ ಅವ್ರಿಗೆ ಬ್ರಾಡ್ವೇ ಹೋಟ್ಲಲ್ಲಿ ಕತೆ ಹೇಳಿದ್ವಿ, ಡೈರೆಕ್ಟ್ರೇ ಕತೆ ಹೇಳಿದ್ವಿ ಬ್ರಾಡ್ವೇ ಹೋಟ್ಲಲ್ಲಿ, ಮೆಜೆಸ್ಟಿಕ್ಕಲ್ಲಿ ಇದೆಯಲ್ಲ ಬ್ರಾಡ್ವೇ ಹೋಟ್ಲು, ಅಲ್ಲಿ ಎಲ್ಲ ಒಪ್ಕೊಂಡ್ರು, ಎಲ್ಲ ಆಯಿತು. ಅವರೆಲ್ಲ ನಮ್ಮ ಡೈರೆಕ್ಟರ್ನ ಕತೆ ಕೇಳ್ಬಿಟ್ಟು ಹಗ್ ಮಾಡ್ಕೊಂಡ್ರು. ತುಂಬ ಚೆನ್ನಾಗಿದೆ ಪುಟ್ಟ ಪುಟ್ಟ ಅಂತ ಅನ್ನೋರು ಅವರು, ಉದಯ್ ಕುಮಾರ್ ಅವರು. ಒಂಥರ ಕಣ್ಣಲ್ಲಿ ನೀರು ಬಂತು ಅವ್ರಿಗೆ, ಭಾಳ ಚೆನ್ನಾಗಿದೆ ಕತೆ, ನಾನು ಮಾಡ್ತೀನಿ ಅಂತಂದ್ರು. ಸರಿ, ನೆಕ್ಸ್ಟ್ ಡೇ ಹೋಗಿ ಮಾತಾಡ್ಕೊಂಡು ಬಂದ್ಬಿಡಿ ಅವ್ರ ರೆಮ್ಯುನರೇಷನ್ನು ಏನು ಅಂತ ಹೇಳಿದ್ರು ಡೈರೆಕ್ಟರ್ ನಮಗೆ. ಅವ್ರು ಯಾವ್ದ್ರಲ್ಲಿ ತಲೆ ಹಾಕ್ತಿರ್ಲಿಲ್ಲ, ನಾರ್ಮಲಿ ಯಾವ ಸಿನಿಮಾದಲ್ಲೂ ತಲೆ ಹಾಕ್ತಿರ್ಲಿಲ್ಲ. ಹೋದ್ವಿ, ನಾನು ಪ್ರೊಡ್ಯೂಸರು. 9th block ಇದೆಯಲ್ಲ, 9th ಬ್ಲಾಕಿಂದ ಈ ಕಡೆಗೆಲ್ಲ JP ನಗರ ಎಕ್ಸ್ಟೆನ್ಷನ್ ಇದೆ, ಅಲ್ಲೆಲ್ಲ ಇದ್ರು ಮನೆ ಅವ್ರದ್ದು ಅವಾಗ, ಅವ್ರ ಮನೇಲಿದ್ರು. ಹೋಗಿ ಹೊರಗಡೆ ಕೂತ್ಕೊಂಡ್ವಿ, ಅವ್ರ ಮನೆಯವರು ಹೊರಗಡೆ ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಕೂತ್ಕೊಂಡ್ವಿ, ಕೂತಿದ್ವಿ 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 ಕೂತಿದ್ವಿ, ಆಲ್ಮೋಸ್ಟ್ 2 hours 2.5 hours ಕೂತಿದ್ವಿ. ನಮಗೆ ಮಧ್ಯಾಹ್ನ ಆಗೋಯ್ತು. ಇಲ್ಲಿಂದ ಹೋಗ್ಬೇಕಾಗಿತ್ತು ನಾವು, ಎಲ್ಲಿಂದ ಮೆಜೆಸ್ಟಿಕ್ಕಿಂದ ಹೋಗೋ ಅಷ್ಟೊತ್ತಿಗೆ ಅಷ್ಟು ದೂರ ಆಯಿತು. ಅಲ್ಲಿ ಹೋಗಿ ಕೂತಿದ್ವಿ ಕೂತಿದ್ವಿ, ಹೊಟ್ಟೆ ಹಸಿವು ಆಗ್ತಿತ್ತು ನಮಗೆ. ಬಂದು ಅವ್ರೇನು ರೆಸ್ಪಾಂಡೇ ಮಾಡಲಿಲ್ಲ. ಒಂದ್ಸರಿ ಏನೋ ಪೂಜೆ ಮಾಡ್ಕೊಂಡೇನೋ ಇದು ಆರತಿ ಗೀರ್ತಿನೋ ಯಾವುದೋ ಫೋಟೋಗೆ ತಂದ್ರು, ಹಿಂಗೆ ನೋಡಿದ್ರು, ಒಳಗೊಟ್ಟೋದ್ರು, ಇದೇ ಮಾಡಲಿಲ್ಲ. ಸೊ ಇವ್ರಿಗೆ ಬೇಜಾರಾಗುತ್ತೆ. ಇದು ತುಂಬ ದೊಡ್ಡ ಇವರು ತಿಮ್ಮಣ್ಣವ್ರು, ತುಂಬ ಅವ್ರದ್ದು ದೊಡ್ಡಬಳ್ಳಾಪುರ ಮತ್ತು ಬೆಂಗಳೂರಲ್ಲಿ 400-800 ಮಗ್ಗಗಳಿತ್ತು ಅವಾಗ ಅವ್ರದ್ದು. ದೊಡ್ಡ ಸಿಲ್ಕ್ ಬಿಸ್ನೆಸ್ ಅವ್ರದ್ದು ತುಂಬ. ಆ ಕಾಲದಲ್ಲೇ ದೊಡ್ಡದು ಪ್ಲೈಮೂತ್ ಕಾರ್ ಇಟ್ಕೊಂಡಿದ್ರು, ದೊಡ್ಡ ಕಾರು ಆ ಥರದ್ದು. ಅವ್ರನ್ನ ಅಷ್ಟೊತ್ತು ಕಾಯಿಸಿದ್ರೆ ನನಗೂ ಬೇಜಾರಾಯ್ತು ಆ್ಯಕ್ಚುಲಿ. ಬಟ್ ನಮಗೆ ಅದು ಅಭ್ಯಾಸ ಆಗಿರುತ್ತೆ, ಸಿನಿಮಾದವ್ರಿಗೆ ಕಾಯೋದು ಆ ಥರದ್ದೆಲ್ಲ ಅಭ್ಯಾಸ ಇರುತ್ತೆ ನಮಗೆ. ಓಕೆ, ಆರ್ಟಿಸ್ಟು ಕೆಲ್ಸಕ್ಕೆ ಬಂದಿದ್ವಿ, ಆಗಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಕೊನೆಗೆ ಸರಿ ಹೋಗಿ ಮಾತಾಡ್ದೇ ಬಂದೇ ಬಿಟ್ವಿ ನಾವು. ಆ್ಯಕ್ಚುಲಿ ಹತ್ತತ್ರ ನಾವು ಬ್ರಾಡ್ವೇ ಹೋಟ್ಲಿಗೆ ಬಂದ್ವಿ. ಅಲ್ಲಿ ಯೋಗಣ್ಣನು ಮತ್ತು ಡೈರೆಕ್ಟ್ರು ಡೈಲಾಗ್ಸ್ ರೆಡಿ ಮಾಡ್ತಾಯಿದ್ರು. ಬಂದು ನೋಡಿದಾಗ ಆಯ್ತಾ ಎಲ್ಲ ಆಯ್ತಾ ಅಂತ ಅಂದರು. ಇವರು ಸರಿ ಅಂತ ಸುಸ್ತಾಗಿ ಕೂತ್ಕೊಂಡ್ರು. ಊಟ ಗೀಟ ಆಯ್ತಾ ಇಲ್ವ ಅಂತ. ಊಟ ಇನ್ನೂ ಆಗಿಲ್ಲ ಸರ್ ಅಂತಂದ್ರು. ಅವರಿಬ್ಬರದು ಆಗೋಗಿತ್ತು, ಡೈರೆಕ್ಟ್ರದ್ದು ಯೋಗಣ್ಣವ್ರದ್ದು. ಸೊ ಊಟ ತರಿಸ್ಕೊಳ್ಳಿ ಅಂತೇಳಿ ಅಲ್ಲೇ ಊಟ ತರಿಸಿ ನಾನು ತಿಮ್ಮಣ್ಣವ್ರು ಊಟ ಮಾಡಿದ್ಮೇಲೆ ಕೇಳಿದ್ರು, ಎಲ್ಲ ಆಯ್ತಾ, ಎಷ್ಟು ಕೇಳಿದ್ರು ಏನು ಅಂತ ಕೇಳಿದ್ರು ಅವರು. ಇಲ್ಲ ಈ ಥರ ಆಗೋಯ್ತು ಅಂತ ಹೇಳಿದ್ರು. ಯಾರು ತಿಮ್ಮಣ್ಣವರು. ಎಷ್ಟೊತ್ತಿಗಾದ್ರೂ ಅವ್ರು ರೆಸ್ಪಾಂಡ್ ಮಾಡಲಿಲ್ಲ, ಒಂದು ಸಣ್ಣ ಗೌರವ ಕೊಡಲಿಲ್ಲ ನಮಗೆ. ಸುಮ್ಮನೆ ಕಾದು ಕಾದು ಈಚೆ ಬಂದ್ವಿ ಅಂತ ಡೈರೆಕ್ಟರ್ ನನ್ನ ಮುಖ ನೋಡಿದ್ರು. ನಾನು ಏನು ಹೇಳೋಕ್ಕಾಗತ್ತೆ, ಯೂಶ್ವಲಿ ನಾನು ಬೇರೆದು ಒಂದು ಇನ್ನೊಂದು ಹೇಳೋದು ಆ ಥರದ್ದು ನಾನು ಮೊದಲಿಂದನೂ ನಂಗೆ ಅದು ಸ್ವಭಾವಕ್ಕೆ ಬಂದಿಲ್ಲ. ಅದು ಸುಮ್ಮನೆ ಇದ್ದೆ. ಏನಾಯಿತು ಅಂತಂದ್ರೆ ನನ್ನ ಕೇಳಿದ್ರು, ಇಲ್ಲ ಸರ್ ಈ ಥರ ಹೋದ್ವಿ, ಕಾಯ್ಕೊಂಡು ಕೂತಿದ್ವಿ, ಅವ್ರು ನೋಡಿದ್ರು ನಮ್ಮನ್ನು, ಆದರೂ ಏನು ಮಾತಾಡಿಸ್ಲಿಲ್ಲ, ಹಾಗಾಗಿ ಬಂದ್ಬಿಟ್ವಿ ಅಂತ. ಸೊ ಏನು ಮಾಡೋದು ಅಂತ ಆಯ್ತು. ಸೊ ನಾಳೆ ಹೋಗಿ ಬರ್ತೀನಿ ಸರ್, ನಾನು ಬೇಕಾದ್ರೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ. ಇಲ್ಲ, ಅವರು ಯೋಗಣ್ಣವ್ರ ಕಡೆ ನೋಡಿದ್ರು. ಯೋಗಣ್ಣ ಇವಾಗ ಇದೇ ಇಷ್ಟು ಪ್ರಾಬ್ಲಮ್ ಆಗ್ತಿದೆ, ಮುಂದೇನು ಕಷ್ಟ ಆಗ್ಬೋದಾ ಅಂತ ಅಂದ್ರು. ಗೊತ್ತಿಲ್ಲ ಅಂತ ಅಂದ್ಕೊಂಡು, ಸೊ ಉದಯ್ ಕುಮಾರ್ ಮಾಡೋ ಪಾರ್ಟ್ನ ಮಾಡೋಕ್ಕೆ ಯಾರಿದ್ದಾರೆ ನಮ್ಮ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋರು ಅಂತ ಕೇಳಿದ್ರು. ಇವರು ಒಂದು ಸ್ವಲ್ಪ ಯೋಚನೆ ಮಾಡಿ rajanand ಅಂತಿದ್ದಾರೆ, ಅದು ಗೊತ್ತಿಲ್ಲ ನಮ್ಗೆ ಅದೇನು ಅಂತ. ಅವರು ನಿಜವಾಗ್ಲೂ ಪೂಜೆ ಎಲ್ಲ ಮುಗಿದ್ಮೇಲೆ ಬಂದು ಮಾತಾಡೋಣ ಅಂತನೂ ಇರ್ಬೋದು, ಗೊತ್ತಿಲ್ಲ. ಬಟ್ ಅಷ್ಟೊತ್ತು ಪೂಜೆ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಆ ಥರದ್ದು ಇರ್ಬೋದು, ಪೂಜೆ ಗೀಜೆ ಆದ್ಮೇಲೆ ಗೊತ್ತಿಲ್ಲ, ಈ ಕೆಲವ್ರು ಹಿಂಗೆ ಪ್ರಸಾದ ಕೊಟ್ಬಿಟ್ಟು ಎಲ್ಲ ಆ ಥರದ್ದು ಇರ್ಬೋದು. ಬಟ್ ಇವ್ರಿಗೆ ತುಂಬ ಬೇಸರ ಆಗೋಯ್ತು, ಒಂದು ಇಷ್ಟೊತ್ತೆಲ್ಲ ಕಾಯಿಸಿ ಒಂದು ಮಾತನ್ನು ಹೇಳ್ದೇನೆ ಇದು ಮಾಡ್ದೇನೆ ಬಂದ್ಬಿಟ್ರಲ್ಲ ಅಂತ. ಸೊ ಆಮೇಲೆ ರಾಜಾನಂದನ ಸಜೆಸ್ಟ್ ಮಾಡಿದ್ರು ಯೋಗಣ್ಣ. ಸೊ ಏನು ಅವಾಗೆಲ್ಲ ಮೊಬೈಲೆಲ್ಲ ಇರಲಿಲ್ಲ, ಎಂಥದ್ದಿಲ್ಲ. ಸೊ ಯಾವುದೋ ಒಂದು ನಂಬರ್ ಯಾರ್ಯಾರ ಹತ್ರನೂ ನಂಬರ್, rajanand ನಂಬರ್ನು ಯಾರ ಹತ್ರನೂ ಇರಲಿಲ್ಲ, ಯೋಗಣ್ಣವ್ರ ಹತ್ರನೂ ಇರಲಿಲ್ಲ, ಯೋಗ ನರಸಿಂಹವ್ರ ಹತ್ರ. ಸೊ ಪತ್ತೆ ಹಚ್ಚಿ ಫೋನ್ ಮಾಡಿ ಕೇಳಿದ್ರು, ಮೈಸೂರಲ್ಲಿ ಇದ್ದೀನಿ ಸರ್ ನಾನು ಅಂತಂದ್ರು ಅವರು. ಸೊ ಇಮಿಡಿಯೇಟ್ ಅವಾಗಲೇ ಅಲ್ಲಿಂದ ಬ್ರಾಡ್ವೇ ಹೋಟ್ಲಿಂದ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ತುಂಬ ಹತ್ರ ಅಲ್ಲ, ನನ್ನ ಕಳಿಸೇ ಬಿಟ್ರು ಡೈರೆಕ್ಟ್, ಹೋಗು ಮಾತಾಡಿಕೊಂಡು ಅವ್ರು ಓಕೆ ಅಂತಂದರೆ ಒಂದು ಇಲ್ಲಿಗೆ ಬರೋಕೆ ಹೇಳು, ಒಂದೆರಡು ದಿವಸದಲ್ಲಿ ಒಂದು ಮಾತಾಡೋಣ ಅಂತ ಹೇಳಿದ್ರು. ನಾನು ಬಸ್ ಹತ್ತು ಹೋದೆ. ಹೋಗಿ ಮೈಸೂರು ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕಿಂತ ಮುಂಚೆನೇ ಯಾವುದೋ ಒಂದು ಸರ್ಕಲ್ ಬರುತ್ತೆ, ಅಲ್ಲಿ ಇಳಿದ್ಬಿಟ್ಟು ಅಲ್ಲಿ ಲೆಫ್ಟಲ್ಲಿ ಇತ್ತು ಅವ್ರ ಮನೆ, ಒಳಗಡೆ ಇಂಟೀರಿಯರ್ ಯಾವುದೋ ಒಂದು ಎಕ್ಸ್ಟೆನ್ಷನಲ್ಲಿ. ಅಲ್ಲಿ ಹೋಗಿ ಮಾತಾಡಿದೆ, ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು. ಅಯ್ಯೋ ಖಂಡಿತ ಬರ್ತೀನಿ, ಅವ್ರು ಹೇಳಿ ಕಳ್ಸಿರೋದು ಹೆಚ್ಚು, ಏನೋ ಫೋನ್ ಗೀನ್ ಮಾಡಿ ಏನಾರು ಮೆಸೇಜ್ ಕೊಟ್ಟಿದ್ರೆ ನಾನೇ ಬರ್ತಿದ್ದೆ ಅಂತ ಹೇಳಿದ್ರು. ಸೊ ನಾನು ರಾತ್ರಿ ವಾಪಸ್ ಬಂದೆ. ನೆಕ್ಸ್ಟ್ ಡೇ ಬಂದರು ಅವ್ರು ಆ್ಯಕ್ಚುಲಿ. ಬಂದು ಕೂತ್ಕೊಂಡು ಆ ಡೈರೆಕ್ಟ್ರು ಅವ್ರಿಗೆ ಉದಯ್ ಕುಮಾರ್ಗೆ ಹೆಂಗೆ ಕತೆ ಹೇಳಿದ್ರು, ಇವ್ರಿಗೂ ಹಂಗೆ ಕತೆ ಹೇಳಿದ್ರು. ಹೇಳಿದ್ಮೇಲೆ ಇದು ಪಾರ್ಟ್ ಈ ಪಾರ್ಟ್ ನೀವು ಮಾಡ್ಬೇಕಾಗತ್ತೆ, ಮಾಡ್ತೀನಿ ಸರ್ ಅಂತಂದ್ರು. ಅವ್ರು ಹಿಂಗೆ ಕೈ ಮುಕ್ಕೊಂಡೇ ಹೇಳಿದ್ರು, ಮಾಡ್ತೀನಿ ಸರ್ ಅಂತ.
ಸೊ ಆಮೇಲೆ ನಿಮ್ಮದು ಯಾವಾಗ ಅವ್ರ ಪ್ರೊಡ್ಯೂಸರ್ ಕರೆದ್ಬಿಟ್ಟು, ಯಾವರೇ ಡೈರೆಕ್ಟ್ರು, ನಿಮ್ಗೆ ಏನೇನು ಏನೇನು ನಿಮ್ಮ ಸಂಭಾವನೆ ಏನು ಕೊಡ್ಬೇಕು ಕೇಳಿ ಮಾತಾಡಿ ಅಂತಂದ್ರು. ಸರ್, ನೀವು ಪಾರ್ಟ್ ಕೊಡ್ತಿರೋದೇ ದೊಡ್ಡ ವಿಷಯ ನನಗೆ. ನೀವು ಸಂಭಾವನೆ ಗಿಂಭಾವನೆ ನೀವೇನು ಕೊಡ್ತೀರಾ ಕೊಡಿ, ಸಂತೋಷವಾಗಿ ತೊಗೊಂಡು ಮಾಡ್ತೀನಿ ನಾನು. ಸಂಭಾವನೆ ಬಗ್ಗೆ ಯೋಚನೆ ಮಾಡಬೇಡಿ, ಆದರೆ ಅದ್ರ ಮನಸ್ಸಲ್ಲೇ ಇಟ್ಕೋಬೇಡಿ, ನೀವು ಹೇಳಿ ಅಂತಂದು. ಆಮೇಲೆ ಈ ಥರ ಡೇಟ್ಸ್ ನಾನು 6 ಶೆಡ್ಯೂಲ್ ಮಾಡ್ತೀನಿ, ಯಾವಾಗ ಅಂದ್ರೆ ಅವಾಗ ಕರಿತೀನಿ. ಶೆಡ್ಯೂಲ್ ಅಂದರೆ 20-25 ದಿವಸ ಇರುತ್ತೆ, ಕರೆದಾಗ ಫುಲ್ ಬಂದು ಫಸ್ಟ್ ಡೇಯಿಂದ ಕೊನೆಯ ದಿವಸ ತನಕ ಇರಬೇಕು ಅಂತ. ಖಂಡಿತ ಇರ್ತೀನಿ ಸರ್, ನನಗೆ ನಾಟಕ ಗಿಟ್ಕ ಇರುತ್ತೆ, ಬಟ್ ನೀವು ಹೇಳಿದಿರಾ ಆ ಪಾರ್ಟ್ ಚೆನ್ನಾಗಿ ಇಷ್ಟ ಆಗಿದೆ, ಒಳ್ಳೆ ಪಾರ್ಟ್ ಮಾಡ್ತಿದ್ದೀರಿ, ಒಳ್ಳೆ ಪಾರ್ಟ್ ಕೊಟ್ಟಿದ್ದೀರಿ ನನಗೆ, ಇರ್ತೀನಿ ನಾನು ಅಂತ ಹೇಳಿ ಹಾಗೆ ಒಪ್ಕೊಂಡು ಹೋದರು. ಸೊ ಇನ್ನು ಉಳಿದವ್ರನ್ನೆಲ್ಲ ಆಯ್ಕೆ ಮಾಡ್ತಿದ್ವಿ ನಾವು. ಸೊ ಆ ಸಿನಿಮಾಗೆ ಆ ಪಾತ್ರಕ್ಕೆ ಸುಂದರ ಕೃಷ್ಣ ಅರಸ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಬಟ್ ಅದ್ರಲ್ಲಿ ತುಂಬ ಜನ ಪಾತ್ರಧಾರಿಗಳು ಬರ್ತಾರೆ. ಅದರಲ್ಲಿ ಒಂದು ಕ್ಯಾರೆಕ್ಟರ್ಗೆ ರಾಮಕೃಷ್ಣ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಸುಂದರ ಕೃಷ್ಣ ಅರಸು ತಂದೆ ಮಗನ ಪಾರ್ಟ್ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡೆಲ್ಲ ಪ್ಲಾನ್ ಮಾಡಿದ್ವಿ ಅದು. ಆಮೇಲೆ ಆ ನಾಟಕದ ಕಂಪ್ನಿನಲ್ಲಿ ಸುಮಾರು ಒಂದು 50 ಜನ ಪಾತ್ರ ಮಾಡೋರು, ಕೆಲಸ ಮಾಡೋರು, ಆ ಥರದ ಪಾತ್ರಗಳು ಬೇಕಾಗಿತ್ತು ನಮಗೆ. ಸೊ ಅದಕ್ಕೆಲ್ಲ ಆಡಿಷನ್ ಮಾಡಿದ್ವಿ. ಜನಾರ್ದನ ಹೋಟ್ಲಲ್ಲಿ ಒಂದು ದೊಡ್ಡದು 101 ಅಂತ ಒಂದು ರೂಮ್ ಇತ್ತು, 3 ಬೆಡ್ರೂಮ್ ಅದು, ದೊಡ್ಡದು ರೂಮು. ಅಲ್ಲಿ ಎದುರುಗಡೆ ಇವಾಗ ಫಿಲ್ಮ್ ಚೇಂಬರ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಲಾಯರ್ದು ದೊಡ್ಡದು ಮನೆ ಇತ್ತು ಒಳಗಡೆ. ಆ ಮನೆನ ಬಾಡಿಗೆ ತಗೊಂಡಿದ್ವಿ, ಆಫೀಸ್ ಮಾಡಿದ್ವಿ ನಾವಲ್ಲಿ. ಚೇಂಬರ್ ಪಕ್ಕ ಲೆಫ್ಟ್ ಸೈಡ್ಗೆ, ಫಿಲ್ಮ್ ಚೇಂಬರ್ ಪಕ್ಕ ಲೆಫ್ಟ್ಗೆ ಅಂಗಡಿಗಳೆಲ್ಲ ಇದೆಯಲ್ಲ, ಅಂಗಡಿಯಿಂದ ಈ ಕಡೆಯಿಂದ ಒಳಗೆ ಹೋದ್ರೆ ಅವರು ಒಬ್ಬ ಫೇಮಸ್ ಲಾಯರ್ ಇದ್ರು. ಅವ್ರದ್ದು ದೊಡ್ಡ ಕಾಂಪೌಂಡ್ ಅದು ಆಕ್ಚುಲಿ ಒಳಗೆ, ಹೊರಗಡೆ ಅಷ್ಟೇ ಅಂಗಡಿ ಇದೆ, ಒಳಗಡೆ ಅವ್ರ ಮನೆ, ಇನ್ನೂ ಬೇರೆ ಬೇರೆ ಮನೆಗಳೆಲ್ಲ ಇತ್ತು, ಅದೆಲ್ಲ ಅವ್ರದ್ದೇ ಅದು. ಅಲ್ಲಿ ಒಂದು ಫುಲ್ ಒಂದು ಫ್ಲೋರ್ ತಗೊಂಡು ಆಫೀಸ್ ಥರ ಮಾಡಿಕೊಂಡು, ಬಟ್ ಈಗ ಅದು ಸಾಲದೆ ಸಾಲದೆ ಬಂದಿದ್ದಕ್ಕೆ ಅಲ್ಲೇ ಪಕ್ಕದಲ್ಲಿ ಜನಾರ್ದನದಲ್ಲಿ 101 ತೊಗೊಂಡಿದ್ವಿ. 3 ಬೆಡ್ರೂಮ್ದು ರೂಮ್ ತೊಗೊಂಡು ಅಲ್ಲಿ ಆಡಿಷನ್ ಮಾಡಿ ಎಲ್ಲರನ್ನೂ, ನಾಟಕದವ್ರನ್ನ, ಅವ್ರನ್ನ, ಇವ್ರನ್ನ, ತುಂಬ ಜನ ಆಡಿಷನ್ ಮಾಡಿ ಎಲ್ಲ ಕರೆದು ಮಾಡಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ ನಾವು. ಬಟ್ ಸುಂದರ್ ಕೃಷ್ಣ ಅವ್ರಿಗೆ ಪಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಆ ಟೈಮಲ್ಲಿ ಸುಂದರ್ ಕೃಷ್ಣ ಅವ್ರು ಸಿಕ್ಕಾಪಟ್ಟೆ ಬಿಸಿ, ಅಂದರೆ ಮಾಡೋಕ್ಕಿಷ್ಟ. ಇನ್ನೊಂದೇನೆಂದ್ರೆ ಇಲ್ಲಿ ಸುಂದರ್ ಕೃಷ್ಣ ಅರಸು ಅವರು ಪುಟ್ಟಣ್ಣವರ ಶಿಷ್ಯ. ಒಂದು ಕಾಲದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದವ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ. ಅವ್ರಿಗೆ ತುಂಬ ಆಸೆ ಇತ್ತು ಅವ್ರಿಗೆ. ಬಟ್ ಪಾಪ ಅವ್ರಿಗೆ ಏನಾಗಿತ್ತು, ಬೇರೆ ಬೇರೆ ಕಡೆ ಕಮಿಟ್ಮೆಂಟು, ಟಾಪಲ್ಲಿದ್ರು ಅವಾಗ. ಸೊ ಏನು ಮಾಡೋದು ಅಂತ ಇದಾಗೋಯ್ತು. ಕೊನೆಗೆ ಲಾಸ್ಟ್ ಮೂಮೆಂಟಲ್ಲಿ ಅವರು ಆಗಲ್ಲ ಅಂಥೇಳಿ ಬಂದು ಇದು ಮಾಡಿಬಿಟ್ರು, ಒಂಥರ ನಮಸ್ಕಾರ ಮಾಡಿಬಿಟ್ಟು, ಗುರುಗಳೇ ನಾನು ಏನು ಮಾಡೋಕ್ಕಾಗುತ್ತೆ ನಿಮಗೆ, ನನಗೆ ಗೊತ್ತಿದೆ ನೀವು ಹೆಂಗೆ ಕೆಲಸ ಮಾಡ್ತೀರಾ ಅಂತ, ನೀವು ಅಂದರೆ ಫುಲ್ ಡೇಟ್ ಬೇಕೇ ಬೇಕು ನಿಮಗೆ, ಬಟ್ ನನಗೆ ಆ ಥರ ಕೊಡೋಕ್ಕೆ ಆಗ್ತಾನೆ ಇಲ್ಲ ನನಗೆ ಅಂತಂದ್ರು. ಸರಿ ಬಿಡು ಹೋಗ್ಲಿ, ಮುಂದೆ ಮಾಡೋಣ ಯಾವ್ದಾದ್ರು ಒಂದು ಅಂತ. ಆಮೇಲೆ ಮಾಡಿದ್ರು ಅವರು ಒಂದು ಸಿನಿಮಾ ಮಾಡೋಣ, ಬೇಕಾದ್ರೆ ಮುಂದೆ ಮಾಡೋಣ ಅಂತ ಬೇರೆಯವ್ರನ್ನ ಹುಡುಕೋದ್ ಬೇಕಾದ್ರೆ ಅವಾಗ ಅಶೋಕ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು. ಅವ್ರು ಒಂದು ಕ್ಯಾರೆಕ್ಟರ್ಗೆ, ತಂಗಿ ಕ್ಯಾರೆಕ್ಟರ್ಗೆ, ತಮ್ಮನ ಅಣ್ಣನ ಕ್ಯಾರೆಕ್ಟರ್ಗೆ, ಅಣ್ಣ ಅಂದರೆ ನಿಜವಾದ ಅಣ್ಣಲ್ಲ, ನಾಟಕದ ಕಂಪ್ನಿಲಿ ಒಬ್ಬ ಪಾತ್ರ ಮಾಡಿದ ambareesh ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ. ambareesh ಅವರು ಅಷ್ಟೊತ್ತಿಗೆ ತುಂಬ ಟಾಪಲ್ಲಿ, ಅಂತಾಗಿಂತ ಎಲ್ಲ ಬಂದು ಆಕ್ಚುಲಿ ಟಾಪಲ್ಲಿದ್ರು. ಅವ್ರಿಗೆ ಇವರು ಕತೆಗಿತೆ ಏನು ಕೇಳ್ತಿರ್ಲಿಲ್ಲ ambareesh ಅವರು, ಅವ್ರೇನು ಹೇಳೋಕೋದಾಗ, ನೀವು ಅದೆಲ್ಲ ಯಾಕೆ ಹೇಳ್ತೀರಾ, ಹೇಳಿ ಸರ್ ಯಾವಾಗ ಬೇಕು ಅಂತಂದರು. ಇಲ್ಲ ಕಣೋಣ್ಣ, ನಿನಗೆ ಟಾಪಲ್ಲಿದೆಯಾ, ನಿನ್ನ ಇಮೇಜ್ಗೆ ಆಗಂಥ ಕತೆ ಅಲ್ಲ ಇದು, ಪಾತ್ರ ಅಲ್ಲ ನಿಂದು. ಬಟ್ ಈ ಪಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ ನಿನಗೆ, ನಿನ್ಗೆ ಒಳ್ಳೆ ಇದು ಬರುತ್ತೆ. ಸೊ ನೀನು ಹೆಂಗೆ ಇದು ಈ ಥರದ ಪಾತ್ರ, ಒಬ್ಬ ನಾಟಕದಲ್ಲಿ ಇರುವಂಥ ಸಾಧಾರಣವಾದ ಪಾತ್ರ, ನಿನ್ನ ಇಮೇಜ್ಗೆ ಈಗ ಏನು ಧಕ್ಕೆ ಆಗಲ್ಲ ತಾನೆ ಅಂತ ಕೇಳಿದ್ರು. ಸರ್ ಅದೆಲ್ಲ ಯಾಕೆ ಹೇಳ್ತಿದ್ದೀರಿ ನೀವು, ನಿಮ್ಮ ಪಾಡಿಗೆ ನೀವು ಮಾಡಿ. ಸೊ ಈ ಥರದ್ದೊಂದು 5-6 ಶೆಡ್ಯೂಲ್ ಇರುತ್ತೆ ಕಣಯ್ಯ ಅಂತಂದರು ಡೈರೆಕ್ಟ್ರು. ಅದೆಷ್ಟು ಶೆಡ್ಯೂಲಲ್ಲಿ ನಿಮಗೆ ಯಾವ ಡೇಟ್ ಬೇಕು ಹೇಳಿ ನೀವು, ನಾನು ಮಾಡ್ಕೊಡ್ತೀನಿ. ನಿಮ್ಗೆ ಯಾಕೆ ನೀವೇನು ಅಲ್ಲ, ನೀವು ಕಾಸ್ಟ್ಯೂಮ್ ಕೂಡ ಪ್ಯಾಂಟು ಶರ್ಟ್ ಥರ ಇರಲ್ಲ, ಎಲ್ಲ ಜುಬ್ಬ ಪೈಜಾಮ ಆ ಥರ ಇದ್ದಿರುತ್ತೆ ಅಂತ ಹೇಳಿದ್ರು ಅವರು. ಅದೇನಾರ ಇರಲಿ ಹೇಳಿ, ನಿಮ್ಗೇನು ಯಾವ ಡೇಟ್ ಬೇಕಂತ ಹೇಳಿ, ಏನು ಹೇಳಿ ನೀವೇನು ಬಂದು ಹಾಕ್ಕೊಂತೀರಾ ಹಾಕ್ಕೋತೀನಿ, ನೀವೇನು ಏನು ಡೈಲಾಗ್ ಹೇಳು ಅಂತೀರ ಹೇಳ್ತೀನಿ, ಅಷ್ಟೇ ನಂದು ಅಂತ ಅವರು ಡೈರೆಕ್ಟಾಗಿ ಎರಡನೇ ಮಾತಾಡೋಕ್ಕೆ ಚಾನ್ಸೇ ಕೊಡಲಿಲ್ಲ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ ಚಿತ್ರಲೋಕ.